ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಎಲ್ಲರೂ ಮೆಚ್ಚುವಂತೆ ಸೇವೆ ಸಲ್ಲಿಸಿದರೆ ಸಮಾಜ ಅವರನ್ನು ಗೌರವಿಸುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ BS Savalgi ಹೇಳಿದರು.
ಎಲ್ಲಿ ತನಕ ಏನು ಗೊತ್ತಾಗಿದ್ದಿಲ್ಲ. ಇವತ್ತಿನ ನಿವೃತ್ತಿ ಸಮಾರಂಭ ಆ ಗುರುಗಳು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ನೋಡಿದ್ರೆ ಬಹಳ ಹೆಚ್ಚಿನ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯನಿರ್ವಹಿಸತಕ್ಕಂಥದ್ದು ಇಲ್ಲಿ ನಮ್ಗೆ ಗೊತ್ತಾಗ್ತದ. ಇಷ್ಟು ಸನ್ಮಾನ ಯಾರಿಗೂ ಸಿಗ್ಲಿಕ್ಕಿಲ್ಲ. ಅದು ಆದರ್ಶ ಶಿಕ್ಷಕರಿಗೆ ಮಾತ್ರ, ಉತ್ತಮ ಕಾರ್ಯ ನಿರ್ವಹಿಸಿದವರಿಗೆ ಮಾತ್ರ ಸಿಗತಕ್ಕಂಥದ್ದು ಅಂತಕ್ಕಂಥದ್ದು. ಅದೇ ಪೂರ್ಣ ಆಶಯ ಏನಿರ್ತದಂತಂದ್ರ, ನಾನು ಶಿಕ್ಷಕನಾಗಿ ನನ್ನ ಕೈಯಲ್ಲಿ ಕಲಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ನನಗಿಂತ ದೊಡ್ಡ ಸಾಧನೆ ಮಾಡಿದ್ರೆ ಅದಕ್ಕಿಂತ ಹೆಮ್ಮೆ ಬೇರೊಂದಿಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಯಾವುದೇ ಇದು ಇರುವುದಿಲ್ಲ, ಲಂಚ ರುಸ್ವತ್ತು ಅಂತದೇನು ಇರುವುದಿಲ್ಲ. ಇದು ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಇಲಾಖೆ ಇರ್ತದ. ಇಲ್ಲಿ ಫೈಲ್ಗಳ ಜೊತೆ ಕೆಲಸ ಮಾಡೋದ್ರ ಬದಲಿ ವಿದ್ಯಾರ್ಥಿಗಳ ಜೊತೆ ನಾವು ಕೆಲಸ ಮಾಡ್ತೀವಿ. ವಿದ್ಯಾರ್ಥಿಗಳ ಅಭ್ಯುದಯ, ವಿದ್ಯಾರ್ಥಿ ಏಳಿಗೆ, ವರ್ಣ ಮಾತ್ರ ಕಲಿಸಿದಾತನೇ ಗುರು ಅಂತ ಹೇಳಿದ ಹಾಗೆ ನಾವು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತೀವಿ. ಆ ವಿದ್ಯಾರ್ಥಿಗಳು ಇಂಥ ಗುರುಗಳ ಮಾರ್ಗದರ್ಶನದಿಂದ ನಾವು ಉನ್ನತ ಹುದ್ದೆಗೆ ಹೋದಾಗ ನಮಗೆ ಹೆಮ್ಮೆ, ಅದೇ ಗುರು ಕಾಣಿಕೆ ನಮ್ಗೆ ಏನಪ್ಪಾ.
ತಾಲೂಕಿನ Ingalageri ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶನಿವಾರ ದೈಹಿಕ ಶಿಕ್ಷಕ HL ಕರಡಿ ಅವರು ನಿವೃತ್ತಿ ಹೊಂದಿದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸೇವೆಯಿಂದ ನಿವೃತ್ತರಾದ ದೈಹಿಕ ಶಿಕ್ಷಕ HL ಕರಡಿ ಮಾತನಾಡಿ, ಸರ್ಕಾರಿ ಸೇವೆಯಲ್ಲಿರುವ ನೌಕರರು ಯಾರ ಬಳಿಯೂ ಹಣಕ್ಕಾಗಿ ಕೈಚಾಚುವುದಾಗಲಿ ಇನ್ನಾವುದೇ ಆಮಿಷಕ್ಕೆ ಒಳಗಾಗದೆ ಸೇವೆ ಸಲ್ಲಿಸಿದರೆ ಯಾರೊಬ್ಬರಿಗೂ ಹೆದರುವ ಅವಶ್ಯಕತೆ ಇರುವುದಿಲ್ಲ ಎಂದು ಹೇಳಿದರು.
ಎಲ್ಲಿ ಧೈರ್ಯ ಯಾಕೆ ಇರ್ತೈತಪ್ಪ ಅಂದ್ರೆ, ನಾನೇನಾದರೂ ತಪ್ಪು ಮಾಡಿದಾಗ ನನಗಂತ್ರ ಅಂಜಿಕೆ ಇರ್ತದೆ. ನಾನು ತಪ್ಪು ಮಾಡದೇ ಇರುವಾಗ ನಾ ಎಲ್ಲಿ ಅಂಜುವಂತ ಸಮಸ್ಯೆ ಇರಂಗಿಲ್ಲ. ಹಾಗೇನೆ ನಾನು ಅಖಂಡ 30 ವರ್ಷಗಳವರೆಗೂ ಎಲ್ಲಿ ಯಾರ ಬಲ್ಲಿನೂ ಒಂದು ರೂಪಾಯಿನೂ ಕೂಡ ಅನಧಿಕೃತವಾಗಿ ಸಂದರ್ಭಕ್ಕನುಸಾರವಾಗಿ ನಾವು ತಪ್ಪು ಮಾಡಕ್ ಹೋಗಿಲ್ಲ. ಮತ್ತು ನನ್ನ ಜನ್ಮದೊಳಗ ಇನ್ನೊಬ್ಬರಿಗೆ ಅನ್ಯಾಯ ಮಾತ್ರ ನಾ ಎಂದೂ ಮಾಡಿಲ್ಲ. ಅದು ನನ್ನ ಒಂದು ಜೀವನದ ಆತ್ಮಸಾಕ್ಷಿಯಾಗಿ ಹೇಳ್ತೇನೆ ನಾನು. ಅದಕ್ಕೆ ದೇವರು ನನ್ನ ಭಾವನೆ ಸುದ್ದಿದ್ರೆ ಭಾಗ್ಯ ಕಡಿಮೆ ಇಲ್ಲ ಅಂತಾರಲ್ಲ, ಹಂಗ ನನ್ನ ಜೀವನನೂ ಕೂಡ ಅಷ್ಟೇ ಪರಿಶುದ್ಧವಾಗ್ಯದ. ನಾನು ಇನ್ನೂ ತನಕ ಯಾರ ಋಣದೊಳಗೂ ಇಲ್ಲ. ನಾ ಏನಿದ್ರು ಆ ಮೇಲೆ ದೇವರ ಋಣದಾಗ ನಾ ಅದೀನಿ. ನನ್ನ ತಂದೆ ತಾಯಿ ಪುಣ್ಯ, ನನಗ ಆ ದೇವರು ಸಾಕಷ್ಟು ಒಂದು ಒಳ್ಳೆಯ ರೀತಿಯಿಂದ ನನ್ನ ಜೀವನವನ್ನು ನಡೆಸಿಕೊಟ್ಟಾನ. ಹಾಗೇನೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಎಲ್ಲ ಈ ಒಂದು ನನ್ನ ಜೀವನದ
ಸ್ವಭಾವ, ಓಪನ್ ಹಾರ್ಟು ಯಾರ್ದು ಇಲ್ಲ ಅಂತ ಅನಿಸ್ತಿತ್ತು ನನಗೆ. ಯಾಕಂದ್ರೆ 2.5 ವರ್ಷಗಳ ಕಾಲ ನಾನು ಚಾರ್ಜ್ ಅನ್ನು ಕೊಟ್ಟು ಬಂದಾಗ ಯಾವ ತರ ನಿಭಾಯಿಸ್ತಾರೆ ಅನ್ನುವಂಥ ಯೋಜನೆಯಲ್ಲಿದ್ದಾಗ ಬಹಳ ಅಚ್ಚುಕಟ್ಟಾಗಿ, ಬಹಳ ಸುಂದರವಾಗಿ ಯಾವುದು ಸಮಸ್ಯೆ ಬರದ ಹಾಗೆ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕಾರ್ಯಾಲಯದ ಸಿಬ್ಬಂದಿಯೊಂದಿಗೆ ಬಹಳ ಪ್ರೀತಿಯಿಂದ, ಮಮತೆಯಿಂದ, ಕರುಣೆಯಿಂದ, ಮಾರ್ಗದರ್ಶನದ ಮಾತುಗಳ ಜೊತೆಯಲ್ಲಿ ಕೆಲಸವನ್ನ ಸಾರಾಗವಾಗಿ ಯಶಸ್ವಿಯಾಗಿ ನಿರ್ವಹಿಸಿದಂತಹ ಕೀರ್ತಿ ಎಚ್.ಎಲ್. ಕರಡ್ಡಿಯವರಿಗೆ ಬರ್ತದೆ.
ಗಳಲ್ಲಿ ಒಬ್ಬ ಹೆಣ್ಮಗಳು ತವರಿಗೆ ಹಾರೈಸುವಂತೆ ಅವರ ಊರು ಕೂಡ ಇಂಗಳಗೇರಿಯೇ ಆಗಿರೋದ್ರಿಂದ ಆ ಒಂದು ಸಂತೋಷ. ಯಾಕಂದ್ರೆ ನಮ್ಮೂರಿಗೆ ಬಂದು ನಾನು ನಿವೃತ್ತಿ ಆಗ್ತಾ ಇದ್ದೇನೆ ಅನ್ನುವಂಥ ಯಾರಿಗೂ ಕೂಡ ಈ ಭಾಗ್ಯ ಸಿಗೋದಿಲ್ಲ. ಅದರಲ್ಲೂ ಕರಡ್ಡಿ ಸರ್ ಅವರಿಗೆ ಸಿಕ್ಕಿದೆ ಅಂತಂದ್ರೆ ಅದು ಅವರ ಒಂದು ಪೂರ್ವ ಜನ್ಮದ ಸುಕೃತದ ಫಲ.
ಇನ್ನು ಅವರು ನಿವೃತ್ತಿ ಆದ್ರಂದ್ರೆ ಎಲ್ಲಾ ಪರದೆಗಳನ್ನ ಮೀರಿ ಹೊರಗೆ ಬಂದ್ರು. ಈಗ ಇನ್ನು ಮ್ಯಾಗ ಅವ್ರದ್ದು ಆಟ ಎರಡನೇ ಆಟ ಶುರು ಆಗ್ತತಿ. ಅದಕ್ಕೆ ಭಗವಂತ ಅದಕ್ಕೆ ಒಳ್ಳೇದ್ ಮಾಡ್ಲಿ, ನಾವೆಲ್ಲ ಹಿಂದಿರ್ತೀವ್ರಿ ಗೌಡ್ರ, ನಿಮ್ಮ ಭವಿಷ್ಯ ಉಜ್ವಲವಾಗ್ಲಿ ಅಂತ ನಾನು ಹೇಳ್ತೀನಿ.
ಒಂಥರ ದೈಹಿಕ ಪರಿವೀಕ್ಷಕರ ಒಂದು ಪ್ರಭಾರ ಹುದ್ದೆಯನ್ನು ವಹಿಸ್ಕೊಳ್ಳೋದು ಅವ್ರಿಗೊಂದು ಸಮಸ್ಯೆ ಆಯ್ತು ಅಂತ ಹೇಳಿದ್ರಲ್ಲ, ಆ ಸಮಸ್ಯೆ ಹೆಚ್ಚು ಕಡಿಮೆ ನೋಡಿದ್ರ ಅದು ನಮ್ಮ ಶಾಲೆ ಏನಂತ ಈ ಸಂದರ್ಭದಲ್ಲಿ ಹೇಳಿ ನಾವು ಒಂಥರ ಬಯಸ್ತೇನೆ. ಯಾಕಂದ್ರೆ ಇದ್ದದಲ್ಲಿ ಇದ್ದಾಗ ಒಪ್ಕೋಬೇಕಲ್ಲ. ಅವಾಗ ಏನಾಯ್ತಂದ್ರ ಅದು ಸಹಿತ ಒಂಥರ ಆಯ್ತು. ಅವಾಗ ನಾವು ಸಹಿತ ಏನ್ ಮಾಡಿದ್ರೆ, ನಾನು ಮತ್ತೆ ನಮ್ಮ ಇನ್ನೊಬ್ರು ನಮ್ಮ ಸ್ನೇಹಿತರು ರೂಢಿ ಸರ್ ಏನ್ ಮಾಡಿದ್ರ, ಆ ಸಮಸ್ಯೆ ನಾವು ಬೆಳೆಸ್ಲಿಕ್ಕೆ ಬಿಡ್ಲಿಲ್ಲ. ಯಾಕಂದ್ರೆ ಅದಕ್ಕೆ ಸೂಕ್ತವಾದ ವ್ಯಕ್ತಿ ಯಾರು ಅನ್ನೋದು ಸಾಹೇಬರು ಹೇಳಿದ್ರು. ಮತ್ತೆ ಇನ್ನೊಂದು ಏನಂತಂದ್ರ ಅಲ್ಲಿ ಇನ್ನೊಬ್ರು ಅಧ್ಯಕ್ಷರು ಯಾರಂತಂದ್ರ ಗಾಂಧಿ ಸಾಹೇಬರು, ಅವರು ಒಂದು ಅದ ಇದ್ರು. ಅವಾಗ ನಾವೆಲ್ಲರೂ ಕೂಡ್ಕೊಂಡು ಏನ್ ಮಾಡಿಲ್ಲ, ಅದಕ್ಕೆ ಕರಡಿ ಸರ್ ಒಂದು ಸೂಕ್ತ ಅಂತ ಇದು ಮಾಡಿ ಅವ್ರನ್ನ ಆ ಸ್ಥಾನದಲ್ಲಿ ಕೂಡಿಸಿದ್ವಿ. ಅವಾಗ ಅವ್ರು ಕರಡಿ ಸರ್ ಸುರ್ಪುರ್ ಸರ್ ಶಾಲೆಯಲ್ಲಿ ಇದ್ರು. ಮತ್ತೆ ಸರ್ಗೆ ಸಹಿತ ನಾವು ಒಂಥರ ಬಿಡುಗಡೆ ಮಾಡ್ಲಿಕ್ಕೆ ಸಹಿತ ಒಂಥರ ಹೇಳಿದ್ವಿ. ಹಿಂಗೆ ಏನಾಯ್ತಂದ್ರೆ ಆ ಸ್ಥಾನದಲ್ಲಿ ಕೂಡಿಸಿ ಅವಾಗ ಸರ್ ಏನ್ ಮಾಡಿದ್ರ, 2 ವರ್ಷಗಳ ಕಾಲ ಒಂಥರ ಅಧಿಕಾರ ಮಾಡಿದ್ರು.
ಚಟುವಟಿಕೆಗಳು ತಮ್ಮನ್ನು ತಾವು ತೊಡಗಿಕೊಂಡಂತವ್ರು ನಮ್ಮನ್ನೆಲ್ಲ ಇವತ್ತಿನ ಈ ಒಂದು ಕ್ಷೇತ್ರಕ್ಕೆ ಗುರುತಿಸುವಂತ ಒಂದು ಸಾಮರ್ಥ್ಯವನ್ನು ಬೆಳೆಸಿಕೊಂಡಂತಂದ್ರೆ ಶ್ರೀಯುತ ಎಚ್.ಎಲ್. ಕರಡಿ ಸರ್. ನಾವು ದಸರಾ ಕ್ರೀಡಾಕೂಟಗಳಲ್ಲಿ ಯುವಕರ ಜೊತೆಗೆ ನಾವು ಕ್ರೀಡಾಕೂಟ ನಡೆಸ್ಬೇಕಾದ್ರೆ ಬಹಳಷ್ಟು ಶಕ್ತಿ ಬೇಕು. ಅಂತ ಒಂದು ಸಂದರ್ಭದಲ್ಲಿ ಇವ್ರು ಕೆಲವೊಂಥರ ಜೋರಾದ ದನಿಯಿಂದ ಅವರನ್ನ ಎದುರಿಸಿ ನಾವು ಕ್ರೀಡಾಕೂಟಗಳು ನಡೆಸುವಂತವರಾಗಿದ್ವಿ. ಅದಕ್ಕೆಲ್ಲ ಕಾರಣ ಅಂತ ಒಂದು ಶಕ್ತಿ ನಮ್ಮ ತಾಲೂಕಿನಲ್ಲಿ ಯಾರಿಗೂ ಇಲ್ಲ ಅನ್ನುವಂಥ ಒಂದು ನಮಗೆ ಅನಿಸ್ತದೆ. ಅಂಥವ್ರನ್ನ ನಾವು ಇವತ್ತು ದಿನ ವೃತ್ತಿಯಿಂದ ನಿವೃತ್ತಿ ಆಗಿದ್ದು ನಮ್ಗೆಲ್ಲರಿಗೂ ನೋವಾಗಿದೆ. ಅವರ ಒಂದು ಭಾವಿ ಜೀವನ ಸುಂದರವಾಗಲಿ. ಆಯುರ.
ಈ BO ಆಫೀಸ್ನಾಗ ನಾವು ಭಾಳ ಜನರು ನೋಡಿರ್ತೀವಿ. ಯಾರು ಅಧಿಕಾರಿಗಳು ಬಂದಾಗ ಹೆಂಗಿರ್ತಾರೆ, ಏನು ಅವರಿಂದ ಏನೇನು ನಡಿತೈತಿ, ಶೋಷಣೆ ಹೆಂಗೆ ಆಗ್ತದೆ, ಅವರೆಲ್ಲ ಏನು ಮಾಡ್ತಿರ್ತಾರೆ ನಮಗೆ ಗೊತ್ತಿರುತ್ತೆ ಅಲ್ಲೇ. ಆದರೆ ಕರಡ್ಡಿಯವರು ಇದಕ್ಕೆ ಅಪವಾದ ಅಂತ ಹೇಳಿ ನಾವು ಧೈರ್ಯದಿಂದ ಹೇಳ್ಬೋದು. ಯಾಕಂದರೆ ಯಾವತ್ತಿಗೂ ಅವ್ರ ಬಗ್ಗೆ ಒಂದೇ ಒಂದು ಅಪವಾದ ಬಂದಿಲ್ಲ.
ಏನಾದರೂ ಕ್ರೀಡಾ ಚಟುವಟಿಕೆ ಇದ್ದರೆ ತಮ್ಮ ಕಿಶೆದಿಂದ ಹಾಕಿ ಅವರು ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ರು. ನಾವು ಎಷ್ಟೋ ಸರಿ ನೋಡಿದ್ದೀವಿ ಇದೆಲ್ಲ. ಸರ್ಕಾರದ ಅನುದಾನ ಇನ್ನೂ ಬಂದಿರಲಿಲ್ಲ ಅಂದರೂ ಕೂಡ ಮೊದಲು ಆ ಕೆಲಸ ಸಾಗಲಿ ಅಂತೇಳಿ ತಮ್ಮ ಸ್ವಂತ ಹಣವನ್ನು ಕೊಟ್ಟು, ಆಮೇಲೆ ಅದು ಬರುತ್ತೋ ಬಿಡುತ್ತೋ ಅದು ಬೇರೆ. ಸರ್ಕಾರದ ಹಣ ಅನುದಾನ ಅಷ್ಟು ಜಲ್ದಿ ಬರುವುದಿಲ್ಲ, ಎಲ್ರಿಗೂ ಗೊತ್ತಿದೆ ಅದು. ಆ ಚಟುವಟಿಕೆ ನಿಲ್ಲಬಾರ್ದು ಅಂತೇಳಿ ಭಾಳ ಹುಮ್ಮಸ್ಸಿನಿಂದ ಅವರು ಅದನ್ನು ಮಾಡ್ತಾ ಇದ್ರು.
ಮಟ್ಟದ ಅಧಿಕಾರಿ ನಿವೃತ್ತಿಯಾದಾಗ ನಡಿಬೇಕಾದಂಥ ಕಾರ್ಯಕ್ರಮ ಅಂತ ಇದು ಭಾಸ ಆಗ್ತಾ ಇದೆ. ಒಬ್ಬ ದೈಹಿಕ ಶಿಕ್ಷಕರು ನಿವೃತ್ತಿ ಆಗಿಲ್ಲ ಇಲ್ಲಿ, ಒಬ್ಬ ತಾಲೂಕು ಮಟ್ಟದ ಅಧಿಕಾರಿ ಒಬ್ಬರು ನಿವೃತ್ತಿ ಆಗಿಲ್ಲ. ಅಂತ ಒಂದು ಕಾರ್ಯಕ್ರಮ Ingalageri ಗ್ರಾಮದಲ್ಲಿ ನಡೆದಿದೆ ಅನ್ನೋದು ವಿಶೇಷ. ಒಂದು ಘಟನೆ ನೆನಪಿಸ್ಕೊಳಕ ಬಯಸ್ತೀನಿ. MGC ಕಾಲೇಜಿನಲ್ಲಿ ಕ್ರೀಡಾಕೂಟ ನಡೆದಿತ್ತು. ಆ ಕ್ರೀಡಾಕೂಟದಲ್ಲಿ ಒಂದು ಸಮಸ್ಯೆ ಆಗಿತ್ತು ದೈಹಿಕ ಶಿಕ್ಷಕರ ವಿಷಯವಾಗಿ. ಆ ಸಂಘಟನೆ ವಿಷಯವಾಗಿ ಅವರು ನಾವು ಆ ಕ್ರೀಡಾಕೂಟವನ್ನು ಮೇಂಟೈನ್ ಮಾಡಿದ್ರೆ ನಾವು ಹಿಂದೆ ಹೋಗ್ತೀವಿ ಅಂತ ಹೇಳಿ ಮುಂದಾಳತ್ವ ಯಾರು ವಹಿಸ್ಬೇಕು ಅಂತ ಕರಡಿ ಸರ್ ಬಂದ ಆ ಸಮಸ್ಯೆಯನ್ನು ಸಾಲ್ವ್ ಮಾಡಿದ್ರು. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಆ ಸಲೀಸಾಗಿ ಆ ಸಮಸ್ಯೆಯನ್ನ ಸರಿ ಮಾಡುವಂತ ಒಂದು ಅವ್ರ ಗುಣ ಇದೆ. ಅಂಥವ್ರು ಅವ್ರಿಗೆ 60 ವರ್ಷ ಅಂತ ಆಯ್ತು ಅಂತ ಯಾರಿಗೂ ಅನ್ಸೋದೇ ಇಲ್ಲ. ಇನ್ನೂ ನವಯುವಕರಂತೆ ಕಾಣ್ತಾರ. ಅವ್ರ ಸೇವೆ ಇನ್ನೂ ಸಮಾಜಕ್ಕೆ ಸಿಗ್ಲಿ. ಅವ್ರಿಗೆ ನಾವೆಲ್ಲ ಮಾಧ್ಯಮ ಮಿತ್ರರು ಇರ್ತೀವಿ. ತಾವು.
ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಾವಿತ್ರಿ ಸಾಸ್ನೂರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಸಂಗನಗೌಡ ಕೋಳೂರ್, ಮುಖಂಡ ರಮೇಶ್ ಸಾಸ್ನೂರ್, ತಂಗಡಿಗೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಗುರು SA Kulkarni, Sangamesh Holdur, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ BH Madnur, Siddanagouda Padeknur, Mallikarjun Guraddi, Karnataka cooperative bank ನಿರ್ದೇಶಕ ರಾಜಶೇಖರ್ ಕರಡ್ಡಿ, SA Dodmani, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ SS Lamani, ಶಾಲೆಯ ಮುಖ್ಯ ಗುರು CS Tegginmani, ಪತ್ರಕರ್ತ ಗುಲಾಂ ಮೊಹಮ್ಮದ್ ದಪೇದಾರ್, ದಪೇದಾರ್ ಡ್ರೆಸ್ಸಸ್ ಮಾಲೀಕ ಶಬೀರ್ ದಪೇದಾರ್, ಮುಖಂಡ ಸುರೇಶ್ ಗೌಡ ಪಾಟೀಲ್, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ರಮೇಶ್ Muddebihal, ರಮೇಶ್ ದಿಡ್ಡಿ, BS Patil, HL Karadi ಅವರ ತಾಯಿ ನಾಗಮ್ಮ ಕರಡ್ಡಿ, ಪತ್ನಿ ಸರಸ್ವತಿ ಕರಡ್ಡಿ ಮೊದಲಾದವರು ಇದ್ದರು. ಭಾಗ್ಯಶ್ರೀ ಹಾಗೂ ಶೋಭಾ ಪ್ರಾರ್ಥಿಸಿದರು. ಕೀರ್ತಿ ತೊಗರಿ ಸ್ವಾಗತ ಗೀತೆ ಹಾಡಿದರು. ವಿವಿ ಕೋರಿ ಸ್ವಾಗತಿಸಿದರು. KS Patil ಪರಿಚಯಿಸಿದರು. NM Walikar ನಿರೂಪಿಸಿದರು. LN Bovi ವಂದಿಸಿದರು. ವಿವಿಧ ಸಂಘ ಸಂಸ್ಥೆಗಳು, ಶಿಕ್ಷಕರ ಸಂಘಟನೆಗಳು ಸನ್ಮಾನಿಸಿದರು. ಕೆಲವರು ಕರಡ್ಡಿ ಅವರಿಗೆ ಚಿನ್ನದ ಉಂಗುರ ತೊಡಿಸಿ ಅಭಿಮಾನ ಮೆರೆದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.